Hello, welcome to Cook with L J. ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸ ಎಣ್ಣೆ ಹಾಕಿ ಎಣ್ಣೆ ಕಾಯೋಕೆ ಬಿಡೋಣ. ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕಿ ಅದನ್ನ ಚಿಟ್ಲಿಸ್ಕೊತಾ ಇದ್ದೀನಿ. ಅದು ಚಿಟ್ಲಿದ ನಂತರ ಅದಕ್ಕೆ ಒಂದು ಆರರಿಂದ ಎಂಟು ಒಣಗಿರೋಂಥ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ನನ್ನ ವೀಡಿಯೋಸ್ಗೆ ಲೈಕ್ಸ್ ಮತ್ತು ಶೇರ್ ಮಾಡಿ. ಈಗ ಈರುಳ್ಳಿ ಬಾಡಿದೆ, ಅದಕ್ಕೆ ನಾನು ತೊಳೆದಿಟ್ಕೊಂಡಿರೋಂಥ ಮೈಸೂರು ಬೇಳೆ ಏನಿದೆಯಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಮೈಸೂರು ಬೇಳೆನೇ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಬೇಗ ಕೂಡ ಬೇಯುತ್ತೆ. ಇದು ನಾವು ಓಪನಾಗಿ ಮಾಡ್ತಾ ಇರೋದ್ರಿಂದ ಮೈಸೂರು ಬೇಳೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನಾನು ಇದಕ್ಕೆ ಅದು ಸ್ವಲ್ಪ ಬೇಳೆ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ನಾನು ಇದಕ್ಕೆ ಎಣ್ಣೆಯಲ್ಲಿ ರೋಸ್ಟ್ ಆದಮೇಲೆ ಮೆಂತ್ಯ ಸೊಪ್ಪನ್ನು ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ, ಇದ್ರ ಕಾಂಬಿನೇಷನ್ ಬಂದು ಚಪಾತಿ, ರೊಟ್ಟಿ ಇದ್ರ ಜೊತೆಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ ವೈಸ್ ಅಷ್ಟು ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಕಸರೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಬಾಡಲಿ. ಇದಕ್ಕೆ ನೀವು ನೀರೇನು ಹಾಕೋಬೇಡಿ ಇನಿಷಿಯಲಿ, ಯಾಕಂದರೆ ಆ ಸೊಪ್ಪಲ್ಲಿ ಬಿಟ್ಕೊಳ್ಳುತ್ತೆ ನೀರು. ಅದು ನೀರು ಸಾಲಿಲ್ಲ ಅಂದರೆ ಆಗ ಬೇಕಾದ್ರೆ ನೀವು ಅಡಿಷ್ನಲಾಗಿ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಚಿಕ್ಕದು ಟೇ ಟೀ ಸ್ಪೂನಲ್ಲಿ ಒಂದೂವರೆ ಟೀ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದ್ರಿಂದ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಂದರೆ ಮಾತ್ರ ಹಾಕ್ಕೊಳ್ಳಿ ಖಾರದ ಪುಡಿ, ಆಪ್ಷನಲ್ಲು. ಸ್ವಲ್ಪ ಒಂದು ಕಾಲು ಟೀ ಚಮಚದಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಕಾಲು ಟೀ ಟೀ ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹೀಗೆ ನಾನು ಸೊಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಇದು ನಾನು ಯೂಶ್ವಲಾಗಿ ಸೊಪ್ಪು ಸೊಪ್ಪು ಪಲ್ಯ ಅಥವಾ ತರಕಾರಿ ಪುಡಿ ಮಾಡಿದ್ರೆ ಈ ಥರ ಸಪ್ರೇಟ್ ಸೊಪ್ಪಿನ ಪುಡಿ ಕೂಡ ಹಾಕ್ಕೋತೀನಿ. ಅದನ್ನು ಕೂಡ ನಾನು ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ. ಇದು ಸ್ವಲ್ಪ ಬೆಂದ ಬೆಂದಮೇಲೆ ನೀ ಕಲರ್ ಚೇಂಜ್ ಆಗುತ್ತೆ ಆ ಸೊಪ್ಪಿನ ಪುಡಿ ಹಾಕಿರೋದ್ರಿಂದ. ನಾನು ಈ ಸ್ಟೇಜಲ್ಲಿ ನೀರು ಇದು ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಳೆ ಬೆಂದಿದೆಯಾ ಇಲ್ಲ ನೋಡಿಕೊಂಡು ನೀರು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಹಾಕಿದಾದಮೇಲೆ ಮತ್ತೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯೋಕೆ ಇಡ್ತೀನಿ. ಬೇಯೋಕೆ ಇಟ್ಟು ನೋಡಿ, ಆರಾಮಾಗಿ ಬೆಂದಿದೆ. ನೀವು ಬೆಂದಿದೆ ಅನ್ನೋದನ್ನ ಬೇಳೆ ಇರುತ್ತಲ್ಲ ಸೈಡೆಲ್ಲ ಒಡ್ಕೊಂಡಿರುತ್ತೆ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. Thanks for watching my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.